ಮೊದಲಿಗೆ ಈ ಘಟನೆ ನಡಿಬಾರ್ದು. ಯಾಕೆಂದರೆ ಹುಲಿಗಳೇನಿದೆ ನಮ್ಮ ಸಂಪತ್ತು. ಈಗ ನಮಗೆ ಅವರು ಆ ಸಂಖ್ಯೆಗಳು ಕ್ಷೀಣಿಸ್ತಾ ಹೋಗ್ತಿದೆ ಅಂತೇಳಿ ಸರ್ಕಾರ ಅದನ್ನು ಪ್ರೋತ್ಸಾಹ ಮಾಡೋದು ಹೇಳಿದ್ವಿ. ಅದಕ್ಕಿಂತ ಹೆಚ್ಚಾಗಿ ಅವ ಹುಲಿಗಳು ಕಾಡಲ್ಲಿ ಇರ್ಬೋದು, ನಾವು ನಾಡಲ್ಲಿ ಇರ್ಬೋದು, ಆದರೆ ನಮಗೂ ಅವಕ್ಕೂ ಸಂಬಂಧಗಳು ಹೆಂಗೆ ಅಂತ ಹೇಳಿದ್ರೆ, ಯಾವ ಕಾಡಲ್ಲಿ ಹೆಚ್ಚು ಹುಲಿಗಳಿರ್ತವೆ ಆ ಕಾಡು ಸಮೃದ್ಧಿಯಾಗಿರ್ತವೆ ಅಂತ ಒಂದು ಭಾವನೆ. ಆ ಭಾವನೆ ಹೆಂಗೆ ಅಂತ ಹೇಳಿದ್ರೆ, ಅದು ಏನು ಕೆಲವೊಮ್ಮೆ ಆಹಾರ ಬೇಟೆಯನ್ನು ಆಡ್ತಾರೆ, ಜಿಂಕೆಗಳಿರ್ಬೋದು, ಮತ್ತೊಂದಿರ್ಬೋದು, ಯಾರು ಜಾಸ್ತಿ ಹುಲ್ಲನ್ನು ತಿನ್ನುತ್ತೆ ಅದನ್ನ ಬೇಟೆಯಾಡಿ ಸಮತೋಲನ ಕಾಪಾಡ್ತಾರೆ. ಆ ಥರ ಸಂಬಂಧ ಇರುವಂಥದ್ದು. ಈಗ ನಾನು ಅಂದ್ಕೊಳ್ಳುವಂಥದ್ದು, ಯಾವುದೇ ಒಂದು ಫಾರೆಸ್ಟಲ್ಲಿ ಇಲಾಖೆಯಲ್ಲಿ ಎಲ್ಲರೂ ಕೂಡ ಬೀಟ್ ಅಂತ ನೇಮಕ ಮಾಡ್ಕೊತಾರೆ, ಬೀಟ್ ಹೋಗೋಕ್ಕೆ ಅಂದ್ಬಿಟ್ಟು ನೇಮಕ ಮಾಡ್ಕೊತಾರೆ. ಆ ಹಸು ಸತ್ತಿ ಹಸು ಮೇಲೆ ಅವ್ರೋಗಿ ವಿಷಪ್ರಾಶನ ಮಾಡಿ ಮತ್ತೆ ಹುಲಿ ಬಂದು ನಾಲ್ಕು ಮರಿ ಜೊತೆ ತಿಂದು ಸಾಯ್ತದೆ ಅಂತ ಹೇಳಿದ್ರೆ, ಇದು ಸಂಪೂರ್ಣವಾಗಿ ಅರಣ್ಯ ಅಧಿಕಾರಿಗಳೇ ನೇರ ಹೊಣೆ. ಯಾಕೆ ಅಂತ ಹೇಳ್ತೀನಿ, ಆ ಹಸು ಸತ್ತ ಮೇಲೆ ಅವ್ರು ಬೀಟ್ ಹೋಗಿದ್ರೆ ಆ ಕಳೆ ಬರೋ ತೆಗೆದು ಹೂತಾಕ್ತಿದ್ರು, ಇದು ಮಾಡ್ತಿದ್ರು. ಅವತ್ತು ಬೀಟ್ ಹೋಗಿಲ್ಲ. ಕಾರಣ, ಅದೇ ದಿನ ನಮ್ಮ ಕೊಳ್ಳೇಗಾಲದಲ್ಲಿ ಎಲ್ಲ ಬೀಟ್ ಅವರು ಸಿಬ್ಬಂದಿಗಳು ಸ್ಟ್ರೈಕ್ಗೆ ಕೂತಿದ್ರು, ವೇತನ ಕೊಟ್ಟಿಲ್ಲ 4 ತಿಂಗಳಿಂದ ಅಂತ. ಅವತ್ತು ಹೋಗಿದ್ರೆ ಈ ಘಟನೆ ನಡೀತಿರಲಿಲ್ಲ. ಬಟ್ ನಾನು ನಿಜವಾಗ್ಲೂ ಹೇಳುವಂಥದ್ದು, ಈಗ 3 ಜನ ಏನು ಬಂಧಿಸಿದ್ದಾರೆ, ಅವರು ಗ್ರಾಮಸ್ಥರು ತಿಳುವಳಿಕೆ ಇಲ್ಲದೆ ಇರ್ಬೋದು, ಒಂದು ಆಕ್ರೋಶದಿಂದ ಮಾಡಿದ್ದಾರೆ ಅಂತ ನಾನು ಮಾಧ್ಯಮಗಳು ನೋಡಿದೆ. ಅವರು ಪ್ರೀತಿಯಾದ ಒಂದು ಹಸು ಮೇಲೆ ಇದು ಆ ಕೋಪಕ್ಕೆ ಮಾಡಿದಂತೆ ಅದು ಏನೇ ಮಾಡಿದರೂ ಕೂಡ ಇದು ಸಂಪೂರ್ಣವಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ನೇರ ಹೊಣೆ ಅಂತ ಹೇಳಕ್ ಬಯಸ್ತೀನಿ.